ನನ್ನ ಶಾಸಕ ಸ್ಥಾನದ 2 ವರ್ಷದ ಅವಧಿಯಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದ ಅಭಿವೃದ್ಧಿಗಾಗಿ 382 ಕೋಟಿ ರೂಪಾಯಿ ಹಣ ತಂದಿದ್ದೇನೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಹೇಳಿದರು.
ಈಗ ಲೋಕೋಪಯೋಗಿ ಇಲಾಖೆ ಮೊದಲನೇ ಹಂತದ್ದು ಸುಮಾರು 40 ಕೋಟಿ ಹಣ ಬಂದಿರುವಂತಹದ್ದು. ಸಿದ್ದಾಪುರ ತಾಲೂಕು ಮಳವಳ್ಳಿ ಕೈಗಾರಿಕಾ ವಸಾಹತಲ್ಲಿ 30 ಕೋಟಿ ಹಣ ಬಂದು ಅಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗಿರುವಂತಹದ್ದು. ರಾಜ್ಯ ಹೆದ್ದಾರಿ SHDP 20 ಕೋಟಿ ಬಂದಿರುವಂತಹದ್ದು. ಗ್ರಾಮೀಣ ಅಭಿವೃದ್ಧಿಗೆ 14.5 ಕೋಟಿ ಈಗಾಗಲೇ ಕೊಟ್ಟಿರುವಂತಹದ್ದು. ನಗರೋತ್ಥಾನ ಹಂತ 4 ಅಭಿವೃದ್ಧಿ ಕಾಮಗಾರಿಯಲ್ಲಿ ಸುಮಾರು 965 ಲಕ್ಷ ಹಣವನ್ನು ಕೊಟ್ಟಿರುವಂತಹದ್ದು. ಇನ್ನು ಸಣ್ಣ ನೀರಾವರಿ ಕೆರೆಗೆ 718 ಕೋಟಿ ಹಣವನ್ನು ಕೊಟ್ಟಿರುವಂತಹದ್ದು. ಸಮುದಾಯ ಭವನ ನಿರ್ಮಾಣಕ್ಕಾಗಿ 550 ಲಕ್ಷ ಹಣವನ್ನು ಈಗಾಗಲೇ ಕೊಟ್ಟಿರುವಂತಹದ್ದು. ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿಯಾಗಿ 500 ಲಕ್ಷ ಹಣ, ಸಣ್ಣ ನೀರಾವರಿ ಕೆರೆ ಅಭಿವೃದ್ಧಿಗಾಗಿ 475 ಲಕ್ಷ. ಈಗಾಗಲೇ ಈಗ ಗುದ್ಲಿ ಪೂಜೆಯನ್ನು ನಾವು ಮಾಡಿ ಬಂದೀವಿ. ನಾವು ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಇಸ್ಲೂರು 352 ಲಕ್ಷ, ನಗರ ವ್ಯಾಪ್ತಿಯ ರಸ್ತೆ ಕಾಮಗಾರಿ SFC 350 lakh, APMC ಇದರಲ್ಲಿ 250 ಲಕ್ಷ, ಶಾಸಕರ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ 200 ಲಕ್ಷ, ಲೋಕೋಪಯೋಗಿ ಇಲಾಖೆ ಕಾಲು ಸಂಘಕ್ಕಾಗಿ 178 ಲಕ್ಷ.
ಕೊಟ್ಟ ಮಾತಿನಂತೆ 5 ಗ್ಯಾರಂಟಿಗಳನ್ನು ಈಡೇರಿಸುವಲ್ಲಿ ಯಶಸ್ವಿಯಾಗಿರುವ ನಮ್ಮ ಸರ್ಕಾರವು ಯಶಸ್ವಿ 2 ವರ್ಷಗಳನ್ನು ಯಾವುದೇ ಆರೋಪಗಳಿಲ್ಲದೆ ಮುಗಿಸಿದೆ. ಈ 2 ವರ್ಷದ ಅವಧಿಯಲ್ಲಿ ನಾನು ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ಕುಡಿಯುವ ನೀರು, ರಸ್ತೆ, ವಿದ್ಯುತ್, ಅತಿಕ್ರಮಣ, ಈ ಖಾತಾ ಸಮಸ್ಯೆಗಳಿಗೆ ಸ್ಪಂದಿಸಿ ಈ 2 ವರ್ಷದ ಅವಧಿಯಲ್ಲಿ 382 ಕೋಟಿ ರೂಪಾಯಿ ಕ್ಷೇತ್ರದ ಅಭಿವೃದ್ಧಿಗಾಗಿ ತಂದಿರುವುದಾಗಿ ಶಾಸಕ ಭೀಮಣ್ಣ ನಾಯ್ಕ ಅವರು ಇದೀಗ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
SC ಹಾಗೂ ST ಯೋಜನೆಯಲ್ಲಿ ರಸ್ತೆ 175 ಲಕ್ಷ, ಮುಜರಾಯಿ ಇಲಾಖೆ ದೇವಸ್ಥಾನದ ಅಭಿವೃದ್ಧಿಗಾಗಿ 150 ಲಕ್ಷ, ಪ್ರವಾಸೋದ್ಯಮ ಇಲಾಖೆಯಿಂದ 100 ಲಕ್ಷ, ಮಳೆ ಪರಿಹಾರ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿಗಾಗಿ 100 ಲಕ್ಷ, ಕರಾವಳಿ ಪ್ರಾಧಿಕಾರ ಅನುದಾನ 50 ಲಕ್ಷ, ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನ 35 ಲಕ್ಷ. 10-25ರ ಅವಧಿಯಲ್ಲಿ ಸಿದ್ದಾಪುರ ಪಟ್ಟಣ ಪಂಚಾಯತ್ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಅದು 58 ಕೋಟಿ, ಸಿದ್ದಾಪುರ ತಾಲೂಕಿನ ಕಾನ್ಸೂರು ಉಪ ಕೇಂದ್ರ ನಿರ್ಮಾಣ ಗ್ರಿಡ್ KV 106 ಕೋಟಿ, ಡಾಕ್ಟರ್ BR Ambedkar ವಸತಿ ಶಾಲೆ ಹುಲೇಕಲ್ ಇದರ ಹೊಸ ಕಟ್ಟಡ ಕಾಮಗಾರಿ 22 ಕೋಟಿ, ಲೋಕೋಪಯೋಗಿ ಇಲಾಖೆ ರಸ್ತೆ ಮಾತ್ರ ಕೊಟ್ಟಿರುವಂತಹ 15 ಕೋಟಿ, ಗ್ರಾಮೀಣ ರಸ್ತೆ ಅಭಿವೃದ್ಧಿಯಾಗಿ 10 ಕೋಟಿ, ಕರ್ನಾಟಕ ನೀರಾವರಿ ನಿಗಮ ಸೇತುವೆ ಕೊಟ್ಟಿರುವಂಥದ್ದು 9 ಕೋಟಿ, ಮಾರಿಕಾಂಬ ಕ್ರೀಡಾಂಗಣ ಹೆಚ್ಚುವರಿಯಾಗಿ ತಂದಿರುವಂಥದ್ದು 5 ಕೋಟಿ, ಆರೋಗ್ಯ ಇಲಾಖೆ ಕಟ್ಟಡ ನಿರ್ವಹಣೆಗಾಗಿ 3 ಕೋಟಿ, ವಿವೇಕ ಕೊಠಡಿ ಯೋಜನೆ ಅಡಿಯಲ್ಲಿ 200.
382 ಕೋಟಿ ಹಣ ಈಗಾಗಲೇ ಕ್ಷೇತ್ರಕ್ಕೆ ಬಂದು ಅದರ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿರುವಂಥದ್ದು. ಕೆಲವಲ್ಲಿ ಟೆಂಡರ್ ಆಗಿ ಗುತ್ತಿಗೆದಾರರಿಗೆ ಮಳೆ ಪ್ರಾರಂಭ ಆದಾಗ ಟಾರನ್ನು ಹಾಕಬಾರ್ದು ಅಂತ ಕೂಡ ನಾನು ಹೇಳಿದ್ದೀನಿ ನಾನು. ಹೀಗೆ ಒಟ್ಟಿನಲ್ಲಿ ಇಷ್ಟು ಕೆಲಸ ಆಗಿರುವಂಥದ್ದು. ಇನ್ನೂ ಕೂಡ ಸಾಕಷ್ಟು ಕೆಲಸಗಳಾಗುವಂಥದ್ದಿದೆ. ಸಾಕಷ್ಟು ನನ್ನ ಕ್ಷೇತ್ರ ಅಭಿವೃದ್ಧಿಗೂ ಕೂಡ ಸರ್ಕಾರದ ಮುಂದೆ ನಾನು ಇಟ್ಟಿದ್ದೀನಿ ನಾನು. ಅವು ಕೂಡ ಹಂತ ಹಂತವಾಗಿ ಆ ಹಣವನ್ನು ತರುವಲ್ಲಿ ಪ್ರಯತ್ನವನ್ನು ಪಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಒಟ್ಟಿನಲ್ಲಿ ನಮ್ಮ ಸರ್ಕಾರ ಒಳ್ಳೆಯ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಯಾವುದೇ ಅಭಿವೃದ್ಧಿಗೆ ಹಣದ ತೊಂದರೆ ಆಗದ ರೀತಿಯಲ್ಲಿ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ 5 ಪಂಚ ಗ್ಯಾರಂಟಿನ ಸರಿಯಾದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಅದರ ಉಪಯೋಗವನ್ನು 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ತಾಯಂದಿರು ಪ್ರತಿ ತಿಂಗಳು 2,000 ರೂಪಾಯಿಯನ್ನು ತಗೊಳ್ಳುವಂಥದ್ದಿರ್ಬೋದು. ಬಸ್ಸು ತಾಯಂದಿರು ಅದು ಫ್ರೀಯಾಗಿ ಉಚಿತವಾದಂಥ ಸೇವೆಯನ್ನು ಪಡೆದಿರುವಂಥದ್ದಿರ್ಬೋದು. 200ವರೆಗಿನ ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ಪಡೆಯುವಂಥದ್ದು ಇರ್ಬೋದು. 10 kg ಅಕ್ಕಿಯನ್ನು ತಗೊಳ್ಳುವಂಥದ್ದಿರ್ಬೋದು. ಇನ್ನು ಯಾರ ಮಕ್ಕಳು ಡಿಪ್ಲೊಮಾ ಆದಂಥ ಮಕ್ಕಳಿಗೆ 2 ವರ್ಷದವರೆಗಿನ 1,500 ಮತ್ತು ಡಿಗ್ರಿ ಆದಂಥ ಮಕ್ಕಳಿಗೆ ಪ್ರತಿ ತಿಂಗಳ 3,000 ರೂಪಾಯಿಯನ್ನು 2 ವರ್ಷದವರೆಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿತ್ತು, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಇಡೀ ರಾಜ್ಯದ ಜನ ತಗೊಳ್ಳೋದ್ರ ಮುಖಾಂತರ ನಮ್ಮ ಕ್ಷೇತ್ರಕ್ಕೂ ಕೂಡ ಯಾವುದೇ ರೀತಿಯ ಹಣದ ತೊಂದರೆ ಆಗದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ.
ನೀವು ಹೊನ್ನಾವರದವರ? ನೀವು ಸುಂದರವಾದ ಮನೆ ಕಟ್ಟಲು ಇಚ್ಛಿಸಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳಲು ಬಯಸಿದ್ದೀರಿ ಅಂತಾದ್ರೆ ಒಮ್ಮೆ ಭೇಟಿ ಕೊಡಿ ಹೊನ್ನಾವರ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆಯ ಎಡಭಾಗದಲ್ಲಿ ಕಂಡುಬರುವ ವೈಭವ್ ಟ್ರೇಡರ್ಸ್ಗೆ. ಇಲ್ಲಿ ನಿಮಗೆ ಬೇಕಾದ ವಿವಿಧ ವಿನ್ಯಾಸಗಳ ಸೀಲಿಂಗ್ ಡೆಕೋರೇಟರ್ಸ್ ಕೇಜ್ಗಳು, ಸಿಮೆಂಟ್ ಕಂಬಗಳು, ಸಿಮೆಂಟ್ ಪೈಪ್ಗಳು, ಎಲ್ಲಾ ತರಹದ ಸಿಮೆಂಟ್ ಹೆಂಚುಗಳು, ಎಲ್ಬನಾ ಟೈಲ್ಸ್ಗಳು, ಸಿಮೆಂಟ್ ಕಲ್ಲುಗಳು, ವಿವಿಧ ಸೈಜ್ಗಳ ಲೈಟ್ ವೇಟ್ ಕಲ್ಲುಗಳು, ಮನೆ ನಿರ್ಮಾಣಕ್ಕೆ ಸದೃಢವಾದ ದಾಲ್ಮಿಯಾ, ಅಲ್ಟ್ರಾಟೆಕ್, ಎಸಿಸಿ ಸಿಮೆಂಟ್ ಹಾಗೂ ಸಿಮೆಂಟ್ ಡೋರ್ ಹಾಗೂ ಸಿಮೆಂಟ್ ವಿಂಡೋ ಲಭ್ಯ. ಅಷ್ಟೇ ಅಲ್ಲದೆ ಇವರು ಅಲಂಕಾರಿಕ ಜೇಡಿಮಣ್ಣಿನ ಟೈಲ್ಸ್ಗಳು, ಮಂಗಳೂರು ರೂಫಿಂಗ್ ಟೈಲ್ಸ್ ಮತ್ತು ವೈರ್ ಕಟ್ ಇಟ್ಟಿಗೆಗಳು ಇತ್ಯಾದಿಗಳ ವಿತರಕರಾಗಿದ್ದಾರೆ. ನಿಮ್ಮ ಮನದಲ್ಲಿರುವ ಮನೆಯ ಸುಂದರ ಆಕೃತಿಗೆ ಹೆಚ್ಚು ಮೆರುಗು ನೀಡಲು ಬಯಸಿದ್ದಲ್ಲಿ ಇಂದೇ ಭೇಟಿ ಕೊಡಿ Vaibhava Traders, Honnavar railway station road, Karki, Honnavar taluk, Karwar district. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಮೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ 9845394819 ಅಥವಾ 9449594819.